ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. It's a very important topic ಇದು. ನಾನು ಜಸ್ಟ್ ಇವಾಗ ಹೇಳ್ತಾ ಇರುವಂಥದ್ದು ನಮ್ಮ ವಾಹಿನಿಯಿಂದ. ಸೊ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೇನ್ ನೋಟಿಫಿಕೇಶನ್ ಬಿಡುಗಡೆ ಆದ ನಂತರದಲ್ಲಿ ಜಿಲ್ಲಾವಾರು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ಮತ್ತು ಪ್ರೌಢ ಎರಡು ವಿಭಾಗಕ್ಕೂ ಈಗಾಗಲೇ ಮತ್ತೊಂದು ಜ್ಞಾಪನಾ ಪತ್ರವನ್ನ ಇಲಾಖೆಯಿಂದ ಬಿಡುಗಡೆ ಮಾಡಿದ್ದಾರೆ. ಸೊ ಅಲ್ಲಿಗೆ ಏನಾಯ್ತು, ಅವ್ರ ಕೆಲಸ ಕಂಪ್ಲೀಟ್ ಆಗುತ್ತೆ ಈಗ. ಸೊ ಡಿಪಾರ್ಟ್ಮೆಂಟ್ ಇಂದ ಏನು ಕೆಲವೊಂದು ಸರ್ಕ್ಯುಲರ್ಸ್ ಬಿಡುಗಡೆ ಮಾಡಬೇಕಾಗಿತ್ತು ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಆಲ್ಮೋಸ್ಟ್ ಅವ್ರ ಕಡೆಯಿಂದ ಎಲ್ಲವೂ ಕ್ಲಿಯರ್ ಆಗಿದೆ ಈಗ. ಅಂಡ್ ಈಗ ಏನ್ ಮಾಡಬೇಕು, ಪ್ರತಿಯೊಂದು ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಾಲೂಕಿನ ಅಂಡರ್ಲಿ ಬರ್ತಕ್ಕಂಥ ಎಲ್ಲಾ ಶಾಲೆಗಳ ವೇಕೆಂಟ್ ಲಿಸ್ಟ್, PST ಮತ್ತೆ GPT ಹುದ್ದೆಗಳು ಏನ್ ಖಾಲಿ ಇದೆ, ಆ ಒಂದು ಹುದ್ದೆಗಳಿಗೆ ಎದುರಾಗಿ ಗೆಸ್ಟ್ ಟೀಚರ್ಸ್ ಅನ್ನ ಅಪಾಯಿಂಟ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ಈಗ ತಾಲೂಕುವಾರು ಅತಿಥಿ ಶಿಕ್ಷಕ ಹುದ್ದೆಗಳನ್ನ ಇರ್ತಕ್ಕಂಥ ಒಂದು ವಿವರವಾದ ಪಟ್ಟಿಯನ್ನ BO ಕಚೇರಿಯಿಂದ ಬಿಡುಗಡೆ ಮಾಡಬೇಕು. ಅಂದ್ರೆ ಪ್ರತಿಯೊಂದು ಬ್ಲಾಕ್ ಅಂಡರ್ಲಿ ಬರ್ತಕ್ಕಂಥ ಎಲ್ಲಾ ಸ್ಕೂಲ್ಸ್, ಪ್ರೈಮರಿ ಮತ್ತೆ ಹೈಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ. ಸೊ ಅದು ಬಂತು ಅಂತಂದ್ರೆ ಇಮಿಡಿಯೇಟ್ ನೀವು ಅಪ್ಲಿಕೇಶನ್ ಕೊಟ್ಟ ನಂತರದಲ್ಲಿ, ಅಪ್ಲಿಕೇಶನ್ is nothing but ನಿಮ್ಮ ರೆಸ್ಯೂಮ್ಸು, ನಿಮ್ಮ ಡಾಕ್ಯುಮೆಂಟ್ಸ್, ಎಜುಕೇಶನ್ ಡಾಕ್ಯುಮೆಂಟ್ಸ್ ನ ಜೆರಾಕ್ಸ್ ಕಾಪಿನ ಅಟ್ಯಾಚ್ ಮಾಡಿ ಅವ್ರು ಕೊಡಬೇಕಾಗತ್ತೆ. ಸೊ ಅದಾದ ನಂತರದಲ್ಲಿ ಇಮಿಡಿಯೇಟ್ ನಿಮಗೆ ಕಾಲ್ ಮಾಡಿ ಕರೆಸ್ಕೊಳ್ತಾರೆ ಅವರು. ಇದು ಸೆಲೆಕ್ಷನ್ ಕ್ರೈಟೀರಿಯಾ ಬಂದು ಪ್ರತಿಯೊಂದು ಶಾಲೆಗಳ HMಸ್ಗೆ ಸಂಬಂಧಪಟ್ಟಂತ ವಿಚಾರ ಆಗಿರೋದ್ರಿಂದ ಇನ್ ಕೇಸ್ ನೀವು ಸೆಲೆಕ್ಟ್ ಆದ್ರೆ ಅವ್ರ ಕಡೆಯಿಂದ ಅವರೇ ನಿಮಗೆ ಖುದ್ದಾಗಿ ಕಾಲ್ ಮಾಡಿ ನಿಮ್ಮನ್ನ ಕರೆಸ್ಕೋತಾರೆ. ತುಂಬಾ ಜನ ಕೇಳ್ತಾ ಇದ್ರು, ಈ ವೇಕೆಂಟ್ ಲಿಸ್ಟ್ ಎಲ್ಲಿ ಗೊತ್ತಾಗುತ್ತೆ ಹೇಗೆ ಅಂತ. ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನೀವು BO ಕಚೇರಿಗೆ ವಿಸಿಟ್ ಮಾಡಬೇಕಾಗುತ್ತೆ. ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಅದಿಲ್ಲ ಅಂದ್ರೆ ನಿಮಗೆ CRPs ಯಾರಾದ್ರೂ ಪರಿಚಯ ಇದ್ರೆ ಅಥವಾ ನಿಮಗೆ ಅಸಿಸ್ಟೆಂಟ್ ಟೀಚರ್ಸ್ ತುಂಬಾ ಚೆನ್ನಾಗಿ ಪರಿಚಯ ಇದ್ರೆ ಅವ್ರಿಗೆ ಕರೆ ಮಾಡಿ. ಯಾಕೆಂದ್ರೆ ಪ್ರತಿಯೊಂದು ಕ್ಲಸ್ಟರ್ ವ್ಯಾಪ್ತಿಗೆ ಸುಮಾರು 10ರಿಂದ 12 ಸ್ಕೂಲು, 8 ಸ್ಕೂಲು ಹಿಂಗೆಲ್ಲ ಬರುತ್ತೆ. ಕೆಲವೊಂದು ಸಹ ಶಿಕ್ಷಕರ ಗ್ರೂಪ್ ಅಂತ ಮಾಡಿರ್ತಾರೆ CRPs. ಆ ಗ್ರೂಪ್ಗೆ ಯೂಶಲಿ ಎಲ್ಲ ಇವೆಲ್ಲ PDF copies ಎಲ್ಲ ಶೇರ್ ಆಗ್ತಾ ಇರ್ತದೆ. ಹಾಗಾಗಿ ಟೀಚರ್ಸ್ ಪರಿಚಯ ಇತ್ತು ಅಂತಂದ್ರೆ ಅವ್ರಿಗೆ ಕಾಲ್ ಮಾಡಿ ಆ ಒಂದು ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವೇಕೆಂಟ್ ಲಿಸ್ಟ್ ಕಾಪಿಯನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಿಮ್ಮ ವಾಸ ಇರ್ತಕ್ಕಂಥ ನಿಯರೆಸ್ಟ್ ಸ್ಕೂಲ್ಸ್ ಯಾವುದು ನಿಮಗೆ ಅವೈಲೇಬಲ್ ಇರ್ತದೆ, ಇನ್ ಕೇಸ್ ನೀವು ಸಬ್ಜೆಕ್ಟ್ ಯಾವ್ದು ಟೀಚ್ ಮಾಡಬೇಕು ಆ ಒಂದು ಹುದ್ದೆಗಳು ಅಲ್ಲಿ ಖಾಲಿ ಇದ್ದಿದ್ದೇ ಆಗಿದ್ರೆ, ಪ್ರೈಮರಿ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಸಬ್ಜೆಕ್ಟ್ ನೀವು ಮಾಡಬೇಕಾಗುತ್ತೆ. ಅದು ಗೊತ್ತಿರೋ ವಿಚಾರ ಅದು. ನಮಗೆ ಅದು ಇವನ್ ಎಲ್ಲಾ ವಿಷಯಗಳನ್ನು ಮಾಡಬೇಕಾದಂತ ಅನಿವಾರ್ಯತೆ ಇದ್ದಾಗ ಅಲ್ಲಿ ಮಾಡಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಟೀಚರ್ಸ್ ಸಮಸ್ಯೆಗಳು ಇದ್ದೇ ಇರ್ತದೆ. ಅದರಲ್ಲೂ ಸಿ ಝೋನ್ ಸ್ಕೂಲ್ಸ್ ಅಲ್ಲಂತೂ ತುಂಬಾ ಇರುತ್ತೆ. ಅದನ್ನೇ ಹೇಳಿದ್ದಾರೆ ಈಗ. ಈಗ ಅಲ್ಲಿ ಏನ್ ಕಂಡೀಷನ್ಸ್ ಹಾಕಿದ್ರು ಅಂದ್ರೆ, ಈ ಪ್ರಾಥಮಿಕ ವಿಭಾಗಕ್ಕೆ ಏನು ಮತ್ತೊಂದು ಜ್ಞಾಪನಾ ಪತ್ರ ಬಿಡುಗಡೆ ಆದ ನಂತರದಲ್ಲಿ ಆಲ್ಮೋಸ್ಟ್ ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಎಲ್ಲೆಲ್ಲಿ ಕೊರತೆ ಇದೆ, ಅದರಲ್ಲೂ ವಿಶೇಷವಾಗಿ ಸ್ಟ್ರೆಂತ್ ಜಾಸ್ತಿ ಇರತಕ್ಕಂಥ ಶಾಲೆಗಳಿಗೆ ಗೆಸ್ಟ್ ಟೀಚರ್ಸ್ ಏನ್ ಮಾಡಬೇಕು, ಇಲ್ಲಿ ಅಪಾಯಿಂಟ್ ಮಾಡಿ ಅಂತ ಅವ್ರು ಹೇಳಿರುವಂತದ್ದು. ಹಾಗಾಗಿ ದಯಮಾಡಿ ವಿತಿನ್ ಫ್ಯೂ ಡೇಸ್ ಅಲ್ಲಿ ಕೆಲವೊಂದು ಬ್ಲಾಕ್ ಅಂಡರ್ಲಿ ಬರ್ತಕ್ಕಂಥ ಸ್ಕೂಲ್ಸ್ಗೆ ಸೊ ವಿತಿನ್ ಫ್ಯೂ ಡೇಸ್ ಅಲ್ಲಿ ಬಿಡುಗಡೆ ಮಾಡ್ತಾರೆ. ಇನ್ನ ಕೆಲವು ಕಡೆ ಎಲ್ಲ ಒಂದು 10 ದಿನ ಆಗ್ಬೋದು ಅವೆಲ್ಲ ನಿಮಗೆ ಆ PDF ಕಾಪಿನ ಬಿಡುಗಡೆ ಮಾಡ್ಲಿಕ್ಕೆ.
ಇವೆಲ್ಲ ಇರ್ತಿದೆ. ಸೊ ಆ ಹಿನ್ನೆಲೆಯಲ್ಲಿ ಸೊ ಕಾದ್ ನೋಡ್ಬೇಕೀಗ ಯಾರೆಲ್ಲ ಬೇಗ ಆ ಒಂದು ವೇಕೆಂಟ್ ಲಿಸ್ಟ್, ತಾಲೂಕುವಾರು ವೇಕೆಂಟ್ ಲಿಸ್ಟ್ ನ ಬಿಡುಗಡೆ ಮಾಡ್ತಾರೆ. ಈಗ ಬಂದಿರುವಂತದ್ದು ಜಿಲ್ಲಾವಾರು ಹುದ್ದೆಗಳು, ಪ್ರಾಥಮಿಕ ಮತ್ತು ಪ್ರೌಢ. ಸೊ ನಿಮಗೆ ಬೇಕಾಗಿರೋದು ತಾಲೂಕುವಾರು ಹುದ್ದೆಗಳ ಒಂದು ಪಟ್ಟಿ ಬಿಡುಗಡೆ ಆಯಿತು ಅಂದ್ರೆ ಅದನ್ನ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಕೊಡ್ತು ಅಂದ್ರೆ, ಇನ್ ಕೇಸ್ ನೀವು ಸೆಲೆಕ್ಟ್ ಆದ್ರೆ ನೀವು ಇಮಿಡಿಯೇಟ್ ಶಾಲೆಗೆ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ. ಇವೆಲ್ಲವೂ ಪ್ರೊಸೀಜರ್ ಬರುತ್ತೆ. ಹಾಗಾಗಿ ಸೊ ಜಿಲ್ಲಾವಾರು ಹುದ್ದೆಗಳು ಬಂತು ಅಂದ ತಕ್ಷಣ ಇಮಿಡಿಯೇಟ್ ಶಾಲೆಗೆ ಹೋಗ್ಲಿಕ್ಕೆ ಬರಲ್ಲ. ಅದು ಇಮಿಡಿಯೇಟ್ ನಿಮಗೆ ಪ್ರತಿಯೊಂದು ಶಾಲೆಗಳ ಮುಖ್ಯ ಶಿಕ್ಷಕರು ಅಪ್ಲಿಕೇಶನ್ ಕೊಟ್ಟಿದ್ರು ಕಾಲ್ ಮಾಡಿ ಏನು ಕರೆಯಲ್ಲ ಅದು. ಅದಕ್ಕೆಲ್ಲ there is lot of procedures. ಅದಾದ ನಂತರದಲ್ಲೇನೆ ಹಂತ ಹಂತವಾಗಿ ಅದನ್ನ ನಿಮ್ಮನ್ನ ರಿಕ್ರೂಟ್ ಮಾಡೋದು. ಹಾಗಾಗಿ ಬೇಸಿಕ್ ಆಗಿ ಇನ್ಫಾರ್ಮೇಶನ್ ಹೇಳ್ಬೇಕಿತ್ತು. ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಕೇಳ್ತಾ ಇದ್ರು, ಇದೆಲ್ಲ ನಿಮ್ಗೆ ಲಿಸ್ಟ್ ಎಲ್ಲಿ ಗೊತ್ತಾಗುತ್ತೆ ಹಾಗೆ ಹೀಗೆ ಅಂತ. ಆಮೇಲೆ ಇನ್ನೊಂದು, D.Ed complete ಆಗಿರ್ಬೇಕು LPS ಶಾಲೆಗಳಿಗೆ ವರ್ಕ್ ಮಾಡ್ಬೇಕಾದ್ರೆ ನೀವು. ನಾನು ಅವಾಗಲೇ ಹೇಳಿದ್ದೀನಿ. ಇನ್ನು GPT ಮತ್ತೆ ಹೈಸ್ಕೂಲ್ ಲೆವೆಲ್ಗೆ ನೀವು ಟೀಚ್ ಮಾಡಬೇಕು ಅಂದ್ರೆ B.Ed complete ಆಗಿರಬೇಕು. ನಿಮ್ಗೆ ಯಾವ್ದಾದ್ರು 2-3 ಸೆಮಿಸ್ಟರ್ ಡಿವಿ ಇದ್ರೆ ಯಾವುದೇ ಕಾರಣಕ್ಕೂ ಹಂಗೆಲ್ಲ ಅಪ್ಲಿಕೇಶನ್ ಆಗ್ಲಿಕ್ಕೆ ಬರಲ್ಲ, ಹಂಗೆಲ್ಲ ನೀವು ಸ್ಕೂಲ್ಗೆ ಹೋಗ್ಲಿಕ್ಕೆ ಬರಲ್ಲ. ಸೊ ಇದೇನು ಟೀಚಿಂಗ್ ಕೋರ್ಸ್ ಅಂತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿರಬೇಕು. That is very important. ಆಮೇಲೆ TET is not compulsory for guest teacher recruitment, ಅದು ನಿಮಗೆ ಗೊತ್ತಿರಲಿ. ಯಾವುದೇ ರೀತಿಯ ಅರ್ಹತಾ ಪರೀಕ್ಷೆ ಅದಕ್ಕೆ ಕಡ್ಡಾಯ ಇಲ್ಲ. ಅದಕ್ಕೇನಿದ್ರು ದೊಡ್ಡ ದೊಡ್ಡ ಹೈ ಲೆವೆಲ್ ಇನ್ಸ್ಟಿಟ್ಯೂಷನ್ ಅಂತ ಏನು ಬರುತ್ತೆ, ಫಾರ್ ಎಕ್ಸಾಂಪಲ್ KVS ಆಗಿರ್ಬೋದು, ಕೆಲವೊಂದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ಅದಕ್ಕೆಲ್ಲ ಕಂಪಲ್ಸರಿ ಮಾಡಿದ್ದಾರೆ. ಬಟ್ ಈ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಏನಿದೆ ಸ್ಟೇಟ್ ಗೌರ್ಮೆಂಟ್ ಇಂದ ಮಾಡುವಂಥದ್ದು ಗೆಸ್ಟ್ ಟೀಚರ್ಸ್ ಅನ್ನ, ಸೊ ಇವರಿಗೆಲ್ಲ ಯಾವುದೇ ರೀತಿಯಾದಂಥ TET compulsory ಆಗಬೇಕು ಅಂತಕ್ಕಂಥ ಯಾವುದೇ ರೂಲ್ಸ್ ಇಲ್ಲ. ಅದು ನಿಮಗೆ ಗಮನಕ್ಕಿರಲಿ. ಮತ್ತೆ ಯಾರು ಕೇಳಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಅದನ್ನ ಎಗೇನ್ ರಿಮೈಂಡರ್ ರೀತಿಯಲ್ಲಿ ನಿಮಗೆ ಹೇಳ್ತಾ ಇರುವಂಥದ್ದು. ಸೊ ತಾಲೂಕುವಾರು ಹುದ್ದೆಗಳ ಒಂದು ಪಟ್ಟಿ ಬಿಡುಗಡೆ ಆಯಿತು ಅಂದ್ರೆ ನೀವು ಶಾಲೆಗೆ ಹೋಗಿ ಸರ್ವಿಸ್ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಆಗುತ್ತೆ. ಅದು ಇನ್ ಕೇಸ್ HMs ನಿಮ್ಮನ್ನು ಅಪಾಯಿಂಟ್ ಮಾಡಿದ್ದೆ ಆದ್ರೆ ಈ ಒಂದು ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ಗೆ, ಆಯ್ತಾ? ಇದು ನಿಮಗೆ ನೆನಪಿರಲಿ. ಸೊ ಇದೆಲ್ಲ ಎಲ್ಲಿ ನೋಡಬೇಕು ಹೇಗೆ ಅಂತ ಹೇಳಿದ್ದೀನಿ, ಅದನ್ನ ಫಾಲೋ ಅಪ್ ಮಾಡ್ಕೊಳ್ಳಿ. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.